ರೈತರು
ಸರ್, ಏನ್ ಬೆಲೆ ಏನ್ ಬೆಲೆ ಹೇಳಿದ್ದೆವು?
ಮೂವತ್ತೆಂಟು.
ಮೂವತ್ತೆಂಟು. ತಾಯಿ ಮಗನ?
ತಾಯಿ ಮಗ.
ತಾಯಿ ಮಗ.
ಹೋರಿಕರ.
ಹೋರಿಕರ. ಮಾಡಿರ್ಲಿಲ್ಲ ಹೊಸದುರ್ಗ ಸಂತೆ, ಯಾರು ಮಾಡಿರ್ಲಿಲ್ಲ.
ಹಾಂ, ತುಮಕೂರಿಂದ ಬಂದಿದ್ದೀರಾ?
ನಾವು ನಾವು ತುಮಕೂರಿಂದ ಬಂದಿದ್ದೀವಿ. ಹ್ಮ್, ನಮ್ದು indian hallikar ಅಂತ ಚಾನಲ್ ಇದೆ.
ಚಾನಲ್. ಹಾಂ
ಹ್ಞೂ ಸರ್. ಅವು ಅವು ಅವರವು.
ಹಾಂ ಓ
ಹ್ಞೂ ಸರ್, ಬನ್ನಿ ಆ ಕಡೆ. ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಇವೆ ಸರ್, ಈ ಓರ್ಕರ ಮೂವತ್ತೆಂಟು ಹೇಳ್ತಾ ಇದೀನಿ.
ಹಾಂ, ಇದಾ?
ಅಲ್ಲ, ಇದು ಇದು ಅದನ್ನ ಹದಿಮೂರು ಹೇಳ್ತಾ ಇದೀವಿ, ಹನ್ನೆರಡು ಕೇಳ್ತಾರೆ.
ಮೂವತ್ತೆಂಟು. ಇದು? ಹೌದಾ? ನಿಮ್ದು ಹದಿಮೂರು. ಹಾಂ, ಇದು ಮೂವತ್ತೆಂಟಾ? ಪರವಾಗಿಲ್ಲ, ಎಮ್ಮೆಗಳು ಬರ್ತಾವಿಲ್ಲಿ ಅಲ್ವಾ?
ಆ ಕಡೆ ಇದಾವ ಬರ್ರಿ ಎಮ್ಮೆಗಳು, ಆ ಕಡೆ ಇದಾವ.
ಅಲ್ವಾ? ಆ ಕಡೆ ಇದಾವ. ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ
ಬೆಲೆ ಇದು ಹದಿನಾರು ತನಕ ಕಟ್ಟಿದ್ದಾರೆ. ನಾನು ಹದಿನೆಂಟು ಹೇಳ್ಕೊಂಡು ಹಠ ಮಾಡ್ತಾಯಿದ್ದೀನಿ.
ನಿಮ್ದು ಹದಿನೆಂಟು.
ಹದಿನೆಂಟು.
ಹ್ಮ್, ಅವ್ರು ಹದಿನಾರು ಕೇಳ್ತಿದ್ದಾರೆ.
ಇಲ್ಲೇ ಐತ್ ಬರ್ರಿ ನಾಟಿ.
ಬಂದೆ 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 ಬನ್ನಿ ಬನ್ನಿ ಬನ್ನಿ
ಚೆನ್ನಾಗಿ, ಒಳ್ಳೆ ಚೆನ್ನಾಗಿದೆ. ಯಾರ್ದಪ್ಪ ಎಮ್ಮೆ? ಯಾರ್ದ ಎಮ್ಮೆ ಇದು?
ಬನ್ನಿ ಬನ್ನಿ ನಿಮ್ ಬನ್ನಿ.
ಇದು ಹಿಡೀರಿ, ಇದು ಚೆನ್ನಾಗಿದೆ.
ಇನ್ಯಾರು ಗಬ್ಬ ಇರೋದು ಯಾಕೆ ತಲೆ ಕೆಡ್ಸ್ಕೊ ಸ್ವಾಮಿ?
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ನಾವು ನಲವತ್ತೆರಡು ಸಾವಿರ ಹೇಳ್ತಿದ್ವಿ, ಗಬ್ಬ ಆಗಿದೆ.
ನಲವತ್ತ ಎರಡು ಸಾವಿರ ನಲವತ್ತೆರಡು.
ಹಾ, ಎಚ್ ಎಫ್ ಸ್ವಾಮಿ.
ಎಚ್ ಎಫ್ ಅಲ್ವಾ?
ಎಷ್ಟಲ್ಲು?
ಹಾ, ಈಗ ನಾಲ್ಕಲ್ಲಾಗಿತ್ತು ಸ್ವಾಮಿ.
ಹ್ಮ್, ನಾಲ್ಕಲ್ವಾ?
ನಾಲ್ಕಲ್ಲು.
ಚೆನ್ನಾಗಿದ್ದಾವೆ. ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು ನೋಡ್ರಿ ಇದು ಅಲ್ವಾ? ವ್ಯಾಪಾರ ಆಗ್ಬೇಕಾಗಿತ್ತು ಅದು.
ಅವ್ರು ಕೇಳ್ತಾರೆ ಕಮ್ಮಿಯಾ, ನಾವು ಕೊಡೋದು ಸ್ವಾಮಿ.
ಅದೇ ಅದೇ ಅದೇ, ಆಗಲ್ಲ ಆಗಲ್ಲ.
ರೈತರು ಹೆಂಗ್ ಕೊಡಕ್ ಬರುತ್ತೆ?
ಏ ಖಂಡಿತ ಹೌದು.
ಸಾಕ್ಯಂತೀವಿ ಹೋಗಿ.
ಅಲ್ಲ, ನಿಮ್ಮ ವಸ್ತು ಅದು, ನಿಮ್ಮ ವಸ್ತು ನೀವು ಕೊಡಂಗಿಲ್ಲ ಅಲ್ವಾ?
ಸರಿಯಾ? ಈಗ ಮೇವು ಐತೆ, ಸಾಕಿ.
ಅಂದ್ರೆ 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 ರೇಟ್ ಬರೋರು ಕೊಡಂಗಿಲ್ಲ ಅಲ್ವಾ? ಅಲ್ವಾ?
ಇಲ್ವಾ ಹಾಕ್ಯಂಡ್ ಹೋಗ್.
ಸಂತೆ ಅನ್ನೋದು ಯಾವ್ದೋ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ, ಕೊನೆ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಕರೆಕ್ಟ್ ಸ್ವಾಮಿ, ಆಗ್ಬೋದು.
ನಾವು ಲೆಕ್ಕಾಚಾರ ಹಾಕೋ ಬಂದಾಗ ಸಂತೆಯಲ್ಲಿ ವ್ಯಾಪಾರ ಆಗಲ್ಲ. ಸುಮ್ನೆ ಬನ್ನಿ, ವ್ಯಾಪಾರ ಆಗಿರುತ್ತೆ ಅಲ್ವಾ? ಸುಮ್ನೆ ಬನ್ನಿ, ವ್ಯಾಪಾರ ಆಗಿರುತ್ತೆ. ನಾವು ಲೆಕ್ಕಾಚಾರ ಹಾಕೋ ಬಂದಾಗ ಏನೂ ಆಗಲ್ಲ, ಅದ್ ಯಾವ್ದೇ ಸಂತೆ ಆಗಿರ್ಲಿ. ನಮ್ದೊಂದು ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, indian hallikar ಅಂತ.
ಹಾ.
ಸರ್, ನಿಮ್ಮವು ಸರ್? ನೀವು ನಿಮ್ಮವು ಎರಡುವೆ ಏನ್ ಬೆಲೆ ಕಟ್ಟಿದ್ದೀರಾ?
ಗೊತ್ತಿಲ್ಲ ಗೊತ್ತಿಲ್ಲ.
ಅವ್ರವ್ರ ಯೂಟ್ಯೂಬ್ ಚಾನಲ್
ಯಾವ್ದು?
ಅಣ್ಣ ನಮ್ದೇ.
ಹೌದಾ?
ಹ್ಞೂ ಆಗೈತಿ.
ಆಯ್ತಾ? ಓ, ಏನ್ ಏನ್ ಬೆಲೆ ಕಟ್ಟಿರಿ?
ಹೇಳು ಏನು ರೋಟ್.
ಐವತ್ಮೂರು ಸಾವಿರ ಕೊಟ್ಟು.
ಐವತ್ಮೂರು ಕೊಟ್ರಾ?
ಹಾಂ,
ಹ್ಮ್. ಹಾಲು
ಹಾಲು ಮೂರು ಮೂರುವರೆ.
ಒಂದ್ಸಲಿಗೆ?
ಹ್ಞೂ, ದಿನಕ್ಕೆ ಆರೂವರೆ ಲೀಟ್ರ್ ಐತಿ.
ಹ್ಮ್, ಹೌದಲ್ಲ? ಹ್ಮ್, ಪರವಾಗಿಲ್ಲ.
ಕರ ಹೆಣ್ಗರ.
ಹೆಣ್ಗರ ಹೌದು, ಸೇರಿ ಎರಡು ಸೇರಿ ಕೊಟ್ಟಿದ್ದ?
ಹ್ಞೂ, ಎರಡು ಸೇರಿ.
ಸರಿ ಸರಿ ಸರಿ. ಇದು ಬೇರೆ, ಇದು ಬೇರೆ, ಅದು ಬೇರೆ, ಅದು ಬೇರೆ.
ಇದು ಬೇರೆ.
ಅದು ಸೇರಿ ಕೊಟ್ಟಿದ್ದಲ್ವಾ?
ಹ್ಞೂ,
ಸರ್ ಗೌಡ, ನೀವೇನು ಬೆಲೆ ಕಟ್ಟಿದ್ದೀರಾ? ನೀವು ಬೆಲೆ
ಬೆಲೆ ಏನ್ ಹೇಳ್ತಾರ? ಐವತ್ತೆಂಟು ಸಾವಿರ.
ಐವತ್ತೆಂಟ? ಹಾ ಹಾ. ಹಲ್ಲು?
ಅಲ್ಲೋ ಆರಲ್ಲು.
ಹಾ ಹಾ, ಆರು ಆರಲ್ಲು. ಇದು ಯಾವ ತಳಿ ಅಂತ ಗೊತ್ತಾಗುತ್ತೆ ನಿಮ್ಗೆ? ಗೊತ್ತಿಲ್ಲ. ಹ್ಮ್ ಹ್ಮ್. ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಒಂದು ಮೂವತ್ತೈದು ನಲವತ್ತು.
ಮೂವತ್ತೈದು ನಲ್ವತ್ತ?
ಹಾಂ,
ಹಾ ಹಾ ಹಾ. ಕೆಲವರು ಇಪ್ಪತ್ತು ಇಪ್ಪತ್ತೈದು ಅಂತಾರೆ, ಇಪ್ಪತ್ತು ಇಪ್ಪತ್ತೈದು ಅಂತಾರೆ.
ಇಪ್ಪತ್ತೈದು ಅಂತಾರೆ.
ಅಂದ್ರೆ ಆ ಸಾಕೋ ಮೇಲೆ ಡಿಪೆಂಡ್.
ಇಪ್ಪತ್ತೈದು ಕೆಲವ್ರು ಹೆಂಗೆ ಸಾಕಂಗೆ ಇಪ್ಪತ್ತು ಕರುವರೆಗೂ ಕೊಡ್ತವೆ.
ಹೌದಾ? ಸಾಕೋ ಮೇಲೆ ಡಿಪೆಂಡ್. ಓ, ಇಪ್ಪತ್ತು ಕರು ಕೊಡ್ತಾರ?
ಇಪ್ಪತ್ತು ಇಪ್ಪತ್ತು ಕರ ಅಂತಂದ್ರೆ ಇಪ್ಪತ್ತೈದು ಮೂವತ್ತು ವರ್ಷ
ಹಾ ಹಾ ಹಾ. ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಂತ ಹೇಳ್ಬೋದಲ್ವಾ?
ಹೇಳ್ಬೋದು ಹೇಳ್ಬೋದು.
ಕರೆಕ್ಟ್. ಈಗ ನಮ್ಮ ಆರೋಗ್ಯ ಏರುಪೇರಾದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಬಿ ಪಿ ಚೆಕ್ ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ.
ಅದೇ ಅದೇನೆ ಅದೇನೆ. ಹಾಂ, ಚೆಕ್ ಮಾಡ್ತೀವಿ. ಅವಕ್ಕೇನು ಇಲ್ಲ.
ಇವಕ್ಕೇನಿಲ್ಲ. ಇವು ವರ್ತನೆಯಲ್ಲಿ ಏರುಪೇರಾದಾಗ ನಾವು ಗಮನ ಕೊಡ್ಬೇಕು ಅಲ್ವಾ?
ಹಾಂ, ಅವು ಏನು ಪರಿಸರ ಏನಿದ್ರು ನೈಸರ್ಗಿಕವಾಗಿ.
Correct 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 correct. ಅವರ ವರ್ತನೆಯಲ್ಲಿ ಏರುಪೇರಾದಾಗ ನಾವು ಗಮನ ಕೊಡ್ಬೇಕು, ಓ ಏನೋ ಆಗಿದೆ ಅಂತೇಳಿ.
ಹಾಂ, ಅವ್ರ ವರ್ತನೆಯಲ್ಲಿ ಏರುಪೇರು ಆದಾಗ ಇಲ್ಲ ಗಮನ ಕೊಡಬೇಕು. ಇಲ್ಲ ಯಾವ್ದಾದ್ರು ಪಶು ದಯಾನಂದ್ ಅಂತ.
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು? ದಯಾನಂದ್. ಫೋನ್ ನಂಬರ್ ಇದೆಯಾ?
ಹಾಂ, ಫೋನ್ ನಂಬರ್ ಇದೆ nine double four nine seven four six zero three one three one.
ಕೊಡಿ. Nine double four nine seven four six zero three one. ದಯಾನಂದನಾ?
Okay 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 okay.
sir, ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಕರೆ ಮಾಡ್ತಾರೆ. ಹ್ಮ್. ಓ, ಪರವಾಗಿಲ್ಲ. ದನಗಳ ಸಂತೆ, ಹಸುಗಳ ಸಂತೆ, ಎಮ್ಮೆಗಳ ಸಂತೆ, ಮೂರು ಸಂತೆನೂ.
ಎಲ್ಲ ನಡೀತದೆ ಅಲ್ಲಿ ನೋಡಿ.
ಹ್ಮ್.
ಇನ್ನು ಬನ್ನಿ ಅಲ್ಲಿ ಅದು ಎಮ್ಮೆ ಚೆನ್ನಾಗಿದೆ, ಅದು ಫಾರಮ್ ಎಮ್ಮೆ.
ಆಯ್ತಾ? ಆಯ್ತಾ ಬೆಲೆ ರೇಟ್ ಆಯ್ತಾ ಅಂದೆ?
ಬೆಲೆ ಏನು ರೇಟ್ ಆಯ್ತಪ್ಪ ಇದು?
ಇನ್ನ ಆಗೈತೆ.
ಆಯ್ತಾ?
ಎಷ್ಟಕ್ಕಾಗಿತ್ತು?
ಎಷ್ಟಕ್ಕಾಯ್ತು?
ನಲ್ವತ್ತೊಂಬತ್ತು ಸಾವಿರ.
ನಲವತ್ತೊಂಬತ್ತು.
ನಲವತ್ತೊಂಬತ್ತು.
ಹ್ಮ್ ಹ್ಮ್. ಚೆನ್ನಾಗಿದೆಯಲ್ಲ ಸರ್?
ಹಾಂ, ಚೆನ್ನಾಗಿ, ಒಳ್ಳೆ
ಒಳ್ಳೆ ತಳಿ ಅಲ್ವಾ?
ಎಣ್ಗಾರ ಎಣ್ಗ
ತಳಿ.
ಹೌದು, ಹೆಣ್ಗ ಅದು ಎರಡು ಎರಡು ಸೇರಾ?
ಎಣ್ಗಾರ ನಾಲ್ಕು ನಾಲ್ಕು ಲೀಟರ್ ಹಾಲು ಬರ್ತೈತೆ.
ಹಾಲು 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 ಎಷ್ಟು ಬರುತ್ತೆ?
ಹಾಂ ಹಾಂ. ಹಾಲು ನಾಲ್ಕು ಲೀಟ್ರು ಒಂದ್ಸಲಿಗೆ.
ಒನ್ ಟೈಮ್ಗೆ ಬೆಳಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕು.
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿದೆ ರೀ. ಒಳ್ಳೆ ನೋಡಿ, ಏನು ವಿಶೇಷ ಅಲ್ವಾ? ನೋಡಿ, ಏನ್ ಬೆಲೆ ಕಟ್ಟೋರು ಅಲ್ಲ, ಏನ್ ಬೆಲೆ ಕೊಟ್ಟರು ಗೊತ್ತಾಗಲಿಲ್ಲ.
ಆ ಕಡೆ ಹಿಡಿಲ್ಲ ಅವನು. ಯಾರ್ದು ಇದು? ಯಾರ್ದಪ್ಪ? ಹಾ, ಇದು ಬೆಲೆ ಏನು?
ನಲ್ವತ್ತು ಸಾವಿರ ಕೊಟ್ಟಿವಿ ಅಂತ.
ನಲ್ವತ್ತು ಸಾವಿರಕ್ಕೆ ವ್ಯಾಪಾರ ಆಗಿದೆ.
ಆಗಿದೆಯಾ?
ಹ್ಮ್,
ಇದು ಯಾವ ತಳಿ ಸರ್ ಇದು?
ಇದು ಪ್ಯೂರ್ ನಾಟಿ.
ಪ್ಯೂರ್ ನಾಟಿ.
ಪ್ಯೂರ್ ನಾಟಿನ?
ಹಾ, ಬಣ್ಣ ಒಳ ಕಟ್ಟಂಗ ಆಯ್ತು ಅಷ್ಟೇ.
ಅದಕ್ಕೆ ಬಣ್ಣ ನೋಡಿ ಹೆಂಗಿದೆ ಅಲ್ವಾ?
ಒಳಗಡೆ ಕಟ್ಟಿ, ಹೊರಗಡೆ ಬಿಡಲ್ವಲ್ಲ, ಒಳಗಡೆ ಕಟ್ಟಿ ಹಂಗಾಗಿದೆ.
ಅಲ್ವಾ ಅಲ್ವಾ? ಅಲ್ವಾ? ಹಾ ಹಾ ಹಾ.
ಅಂದ್ರೆ ದನಗಳ ಸಂತೆ, ಹಸುಗಳ ಸಂತೆ ಮತ್ತು ಎಮ್ಮೆಗಳ ಸಂತೆ, ಮೂರು ಸಂತೆಗಳ ಸಮಾಗಮ.
ಎಮ್ಮೆಗಳ ಸಂತೆ. ಹ್ಮ್ ನಾಟಿ ದನಗಳು, ಆಮೇಲೆ ಎಮ್ಮೆಗಳು, ಕ- ಹಾಲಿನ ಎಮ್ಮೆಗಳು, ಹಾಲಿನ ಹಸುಗಳು.
ಹಾ ಹಾ ಅಲ್ವಾ? ಅಲ್ವಾ? ಹೌದಲ್ಲ?
ಹ್ಮ್
ಹಾ, ಅಂದ್ರೆ ಮೂರು ಸಂತೆಗಳ ಸಮಾಗಮ.
ಸಮಾಗಮ, ಹೊಸದುರ್ಗ ತಾಲೂಕು,
ಹ್ಮ್, ಕರೆಕ್ಟ್. ಚಿತ್ರದುರ್ಗ ಜಿಲ್ಲೆ.
ಹೊಸದುರ್ಗ ಜಿಲ್ಲೆ.
ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್, ಒಳ್ಳೆ ವ್ಯಾಪಾರ ಆಗ್ಲಿ ಸರ್.
ಹಾ,
ಹಾ, ಬನ್ನಿ, ಆಮೇಲೆ ಟೀ ಕುಡಿಯೋಣ ಆ ಕಡೆ. ಹಾ, ಆಯ್ತು, ಮಾಡ್ಕೊಂಡ್ ಬರ್ತೀನಿ.
ಓಕೆ ಓಕೆ.
ಎಲ್ಲ ನಮ್ಮವೇ ನೋಡ್ರಿ. ಇಲ್ಲ ಇಲ್ಲ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಅದ್ಲ ನೋಡ್ರಿ, ಅದ್ಲ
ಹೌದಲ್ಲ? ಏ
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಯಾಕೆ
ಎದುರು.
ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಹ್ಞೂ, ಈಗ ಇಪ್ಪತ್ತೆಂಟು.
ಬೆಲೆ? ಹಾ, ಇಪ್ಪತ್ತೆಂಟು. ಏನ್ ಜೆರ್ಸಿನಾ, ಎಚ್ ಎಫ್ ಏನಿದು?
Jersey Jersey.
Jersey.
ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದು ಮೂವತ್ತೈದು.
ಒಂದು ಮೂವತ್ತೈದು ಹೇಳಿದ್ವಲ್ಲ.
ಹ್ಞೂ, ಅದೇ.